ತಡ ಮಾಡಬೇಡ. Don't delay. ತಡ ಮಾಡಬೇಡ. Don't delay. ಈಗ ಹೇಳು. Say now. ಈಗ ಹೇಳು. Say now. ಈಗ ತಾನೇ. Just now. ಈಗ ತಾನೇ. Just now. ಅದು ಅಲ್ಲ. Not that. ಅದು ಅಲ್ಲ. Not that. ಇದು ಅಲ್ಲ. Not this. ಇದು ಅಲ್ಲ. Not this. ಇದು ನಿನಗೋಸ್ಕರ. This is for you. ಇದು ನಿನಗೋಸ್ಕರ. This is for you. ನಾನು ಮರೆತು ಹೋದೆ. I forgot. ನಾನು ಮರೆತು ಹೋದೆ. I forgot.